ನಮಸ್ಕಾರ, ಲೋಕಾಯುಕ್ತ ದಾಳಿ ಟಿವಿಗೆ ಸ್ವಾಗತ. ನಾನು ಗಾಯತ್ರಿ.
ದಟ್ಟಕಾಡು ಪುಟ್ಟ ಗುಹೆಯಲ್ಲಿ ನಿಗೂಢವಾಗಿ ಇಬ್ಬರು ಹೆಣ್ಣು ಮಕ್ಕಳೊಂದಿಗೆ ವಾಸವಿದ್ದ ರಷ್ಯಾದ ಮಹಿಳೆಯನ್ನ ಗೋಕರ್ಣದಲ್ಲಿ ರಕ್ಷಣೆ ಮಾಡಲಾಗಿದೆ. ರಷ್ಯಾ ಮೂಲದ ನೀನಾ ಕುಟೀನಾ ಮಕ್ಕಳಾದ ಪ್ರೇಮ, ಅಮ್ಮ ರಕ್ಷಣೆಗೊಳಗಾದವರು. ಇವರ ಜೊತೆಯಲ್ಲಿ ಒಂದು ಬೆಕ್ಕು ಇದೇ ಗುಹೆಯಲ್ಲಿ ಆಶ್ರಯವನ್ನ ಪಡೆದುಕೊಂಡಿತ್ತು. ರಷ್ಯಾ ಮೂಲದ ಮಹಿಳೆ ಗೋಕರ್ಣದ ರಾಮತೀರ್ಥ ಬಳಿ ಇರುವ ಗುಡ್ಡವೊಂದರಲ್ಲಿ ಗುಹೆಯಲ್ಲಿ ವಾಸವಿದ್ದಳು. ಹಾವು, ಚೇಳು ಹಾಗೂ ಕಾಡು ಪ್ರಾಣಿಗಳು ಹೆಚ್ಚಿರುವ ಈ ಸ್ಥಳ ತುಂಬಾನೇ ಜೀವಕ್ಕೆ ಅಪಾಯಕಾರಿಯಾಗಿತ್ತು. ಅಲ್ಲದೆ ಕಳೆದ ಬಾರಿ ಇದೇ ಜಾಗದಲ್ಲಿ ಭೂಕುಸಿತ ಕೂಡ ಸಂಭವಿಸಿತ್ತು. ಇನ್ನು ಗೋಕರ್ಣ ಪೊಲೀಸ್ ಠಾಣೆಯ ಪಿಐ ಶ್ರೀಧರ್ ನೇತೃತ್ವದಲ್ಲಿ ಗಸ್ತು ತಿರುಗುವಾಗ ಪ್ರಕರಣ ಬೆಳಕಿಗೆ ಬಂದಿದೆ. ಯಾರೋ ಸ್ಥಳೀಯರು ನೀಡಿದ ಮಾಹಿತಿ ಮೇರೆಗೆ ಹೋಗಿ ನೋಡಿದಾಗ ಗುಹೆಯಲ್ಲಿ ವಾಸವಿರೋದು ಬೆಳಕಿಗೆ ಬಂದಿದೆ. ಸದ್ಯ ರಕ್ಷಣೆ ಮಾಡಲಾಗಿರುವ ವಿದೇಶಿ ಮಹಿಳೆ ಹಾಗೂ ಆಕೆಯ ಮಕ್ಕಳನ್ನ ಎನ್ಜಿಒ ಒಂದರಲ್ಲಿ ಆಶ್ರಯ ಪಡೆದಿದ್ದಾರೆ. ರಷ್ಯಾ ಮಹಿಳೆ ಕುಟೀನಾ ಪ್ರವಾಸಕ್ಕೆ ಅಂತ ಗೋಕರ್ಣಕ್ಕೆ ಬಂದಿದ್ದರು. ಮೊದಲೇ ಆಧ್ಯಾತ್ಮದ ಕಡೆಗೆ ಹೆಚ್ಚು ಒಲವು ಹೊಂದಿದ್ದ ಇವರಿಗೆ ಗೋಕರ್ಣಕ್ಕೆ ಬರುತ್ತಿದ್ದಂತೆಯೇ ದೈವಭಕ್ತಿ ಬಗ್ಗೆ ಮತ್ತಷ್ಟು ಸೆಳೆತ ಉಂಟಾಗಿದೆ. ಹಾಗೂ ಗುಹೆಯಲ್ಲಿ ದೇವರ ಪೂಜೆ, ಧ್ಯಾನ ಮಾಡಲು ಮಹಿಳೆ ಹೋಗಿ ಅಲ್ಲಿಯೇ ವಾಸವಿದ್ದಳು.